ಟೀಮ್ ಆಗಿ ಕೆಲಸ ಮಾಡಿರೋದರಿಂದ ಈ ಸಾರಿ ದಸರಾ ಭಾಳ ಅಚ್ಚುಕಟ್ಟಾಗಾಗಿದೆ ಅದರಿಂದ ಮಾದೇವಪ್ಪನಿಗೆ ಚೌಜಿನಿಸ್ಟ್ರು ಎಂ ಟಿ ಎಸ್ಗೆ ಪಕ್ಕದ ತಾಲ್ಲೂಕು ಮತ್ತು ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ಹೇಳುತ್ತೆ ಯಾವುದೇ ನಿರೀಕ್ಷೆಗೂ ನೀರು ಜನರಿಗೆ ಬಂದಿದ್ದರು ಸಂಜೆ ದೀಪಾಲಂಕರನು ಕೂಡ ವೀಕ್ಷಣೆ ಮಾಡಿದರೆ ರೆಡಿ ಆಗಿದ್ದರೆ ಇಲ್ಲ ಅವತ್ತು ಲೇಟಾಗಿ ಹೋಯಿತು ಮಾದೇವಪ್ಪ ಬರೋರು ರಿಹರ್ಸಲ್ ಇತ್ತಲ್ಲ ರಿಹರ್ಸಲ್ಗೆ ಹೋಗಿ ಲೇಟಾಗಿ ಹೋಯ್ತು ಅದರಿಂದ ನಾನು ಕ್ಯಾನ್ಸಲ್ ಮಾಡಿ ಆರೋಪ ಮಾಡ್ತಾ ಕೇಂದ್ರದಿಂದ ತೆರಿಗೆ ಹಣ ಭಾಳ ಕಡಿಮೆ ಬರ್ತಾ ಇದೆ ಅಂತ ಈಗ ಬರೀ ಮೂರು ಕಳಿಸಿದ್ದಾರೆ ಈಗ ನೋಡಪ್ಪ ಉತ್ತರ ಪ್ರದೇಶಕ್ಕೆ ಹದಿನೇಳು ಪರ್ಸೆಂಟ್ ಹದಿನೇಳು ಹದಿನೆಂಟು ಪರ್ಸೆಂಟ್ ನಮಗೆ ಮೂರುವರೆ ಪರ್ಸೆಂಟ್ ನ್ಯಾಯನ ಅದೇ ಇದನ್ನು ಸರ್ ಮಾಡಿ ಅಂತ ಹೇಳೋದು ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಯಾಕಂದ್ರೆ ನಾವು ಟ್ಯಾಕ್ಸಲ್ಲಿ ಎರಡು ಪರ ಸೆಕೆಂಡ್ ಸ್ಟ್ಯಾಂಡಲ್ಲಿ ಈಗ ನಾವು ಪ್ರತಿ ವರ್ಷ ಕರ್ನಾಟಕದಿಂದ ನಾಲ್ಕುವರೆ ಲಕ್ಷ ಕೋಟಿ ಹೋಗಿ ನಮಗೆ ಬರೋದು ಬರೀ ಹದಿನಾಲ್ಕು ಪರ್ಸೆಂಟ್ ಮಾತ್ರ ಅದನ್ನ ಒಂದು ರೂಪಾಯಿ ಕೊಟ್ಟರೆ ಹದಿನಾಲ್ಕು ಪೈಸೆ ನಮಗೆ ವಾಪಸ್ ಬೇಕು

ನಮಗೆ ಗ್ರ್ಯಾಂಡ್ಸ್ ಸ್ಪೆಷಲ್ ಗ್ರ್ಯಾಂಡ್ಸ್ ಕೊಟ್ಟಿದ್ರು ಗ್ರ್ಯಾಂಡ್ಸ್ನ ಕ್ಯಾನ್ಸಲ್ ಮಾಡಿದವ್ರು ಯಾರು ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಆ ದುಡ್ಡು ಬರಲಿಲ್ಲ ಆಮೇಲೆ ಆರು ಸಾವಿರ ಕೋಟಿನ ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಸ್ಪೆಷಲ್ ಗ್ರ್ಯಾಂಡ್ಸ್ ಕೊಟ್ಟಿದ್ರು ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದರು ಅದು ಕೊಡಲಿಲ್ಲ ಆಮೇಲೆ ಅಲ್ಲೇ ಆರು ಸಾವಿರ ಕೋಟಿ ಕೆರೆಗಳಿಗೆ ಮೂರು ಸಾವಿರ ಕೋಟಿ ಕೆರೆಗಳ ಪುನರುಜ್ಜೀವನಕ್ಕೆ ಆಮೇಲೆ ಮೂರು ಸಾವಿರ ಕೋಟಿ ಪೆರಿಪಿರಲ್ ರಿಂಗ್ ರೋಡ್ ಕೊಟ್ಟಿದ್ರು ಅದು ಕೊಡಲಿಲ್ಲ ಆಮೇಲೆ ಅಪ್ಪರ್ ಕೃಷಿ ಅಪ್ಪರ್ ಭದ್ರಾ ಯೋಜನೆ ಅಪ್ಪರ್ ಭದ್ರಾ ಅದಕ್ಕೆ ಸುಮಾರು ಐದು ಸಾವಿರ ಕೋಟಿ ಕೊಟ್ಟಿದ್ರು ಅದು ಬರಲಿಲ್ಲ ಇದು ಉದ್ದೇಶಪೂರ್ವಕವಾಗಿ ಮಾಡಿದದಲ್ವಾ ಈಗ ಒಟ್ಟು ನಮಗೆ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಪ್ಲಸ್ ಒಂದು ಐದು ಸಾವಿರ ಕೋಟಿ ಅಷ್ಟು ಬರಲಿಲ್ವಲ್ಲ ಸರ್ ಕಳೆದ ಬಾರಿ ಫೋಟಲ್ ಫೈಟ್ ಮಾಡಿ ತಗೊಂಡಿದ್ರೆ ಈ ಬಾರಿ ನಮಗೆ ಮಾಡಿ ತಗೋತೀರಾ ಇಲ್ಲಿ ಅಗತ್ಯ ಬಿದ್ದರೆ ಕೋರ್ಟ್ಗೆ ಹೋಗ್ತೀವಿ ಸರ್ ದರ ಕಡಿಮೆ ಮಾಡಿ ಈಗ ಜಿ ಎಸ್ ಟಿ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿ ಬಂತು ಎರಡು ಸಾವಿರದ ಹದಿನೇಳ ಯಾರು ಜಾರಿಗೆ ತಗೊಂಡವರು ರೇಟ್ ಫಿಕ್ಸ್ ಮಾಡಿದವರು ಯಾರು ಅವರೇ ಮಾಡುತ್ತೆ ಈಗ ರಾಷ್ಟ್ರ ಎಂಟು ವರ್ಷಗಳ ಮೇಲೆ ರಾಶಲೈಸ್ ಮಾಡಿದೀವಿ ಅಂತ ಎಂಟು ವರ್ಷ ತೆರಿಗೆ ತಗೊಂಡ್ರಲ್ಲಾಪಸ್ ಕೊಡ್ತಾರ ಬೆಂತಟ್ಟುಗಳೇನು ಇದರಲ್ಲಿ ಚುನಾವಣೆ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದೀವಿ ರಾಶನಲೈಸ್ ಮಾಡಿದೀವಿ ತೆಗೆದಾಕಿದೀವಿ ಅಂತಂತಂದ್ರೆ ಇದು ನ್ಯಾಯನಾ ಮತ್ತೆ ಇದರಲ್ಲಿ ಬೆನ್ ಏನಿದೆ ಎಂಟು ವರ್ಷ ವಸೂಲ್ ಹಾಕಿದ್ರಲ್ಲ ಜಿ ಎಸ್ ಟಿ ರೇಟ್ಗಳು ಹಾಕಿದ್ರಲ್ಲ ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು ಎಂಟು ವರ್ಷ ತೆರಿಗೆ ವಸೂಲ್ ಮಾಡ್ರವರು ಯಾರು ನೀವು ಅವ್ರ ಪರವಾಗಿ ಬರೀತೀರಿ ನೀವು ನೀವು ಅಂದ್ರೆ

ರ್ಯಾಷನಲೈಸೇಷನ್ ಮಾಡೋದರಿಂದ ನಷ್ಟ ಆಗಲ್ಲ ರಾಜ್ಯಗಳಿಗೂ ನಷ್ಟ ಆಗಲ್ಲ ಈಗ ನಮಗೆ ಸುಮಾರು ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ ನೋಡಿ ಎಂಥ ಪರಿಸ್ಥಿತಿ ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಕ್ಕಿಲ್ಲ ಸ್ವಾಗತ ಮಾಡಬೇಕು ನಷ್ಟ ಆಗೋದು ನಮಗೆ

ಅವ್ರ ಜವಾಬ್ದಾರಿನೇ ಗೊತ್ತಿಲ್ಲ ಅವ್ರಿಗೆ ಬರೀ ನರೇಂದ್ರ ಮೋದಿ ಅವರಿಗೆ ಹೊಗಳದಷ್ಟೇ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಪ್ರೋಗ್ರೆಸ್ ನಡೀತಾ ಇದೆ ಈಗಾಗಲೇ ಇಲ್ಲಿವರೆಗೆ ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ ಸೊ ಏಳನೇ ತಾರೀಕವರೆಗೂ ಮಾಡ್ಬಿಡ್ತಾರೆ ನೋಡೋಣ ಈಗ ಏಳನೇ ತಾರೀಕು ಒಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ ಇವತ್ತಿನವ್ರಿಗೆ ನಿನ್ನೆವರಿಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷನ ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು

ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ ಕೇಂದ್ರದ ಕ್ಯಾಬಿನೆಟ್ ಸಚಿವ ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ ಯಾತಕ್ಕೋಸ್ಕರ ಮಾಡ್ತಾರೆ ಮಾಡ್ತಾ ಅವ್ರ ಉದ್ದೇಶ ಏನು ಅವರು ಜಾತಿ ಮಾಡ್ತಾರ ಧರ್ಮ ಮಾಡ್ತಾರ ಸಮಾಜ ಹೊಡೆಯತಾರ ಈಗ ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ ಸೋಷಿಯೋ ಎಕನಾಮಿಕ್ ಆ್ಯಂಡ್ ಎಜುಕೇಷನಲ್ ಸರ್ವೆ ಸೋಷಿಯೋ ಈಗ ನಿಮಗೆ ನಿಮ್ಮ ನಿಮ್ಮ ಮನೆ ಇರ್ತದೆ ಅಂತ ಇಟ್ಟ ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ ಎಷ್ಟು ಜನ ಕೆಲಸಕ್ಕಿದ್ದಾರೆ ಎಷ್ಟು ಜನ ಹೋಗಿದ್ದಾರೆ ಎಷ್ಟು ಜನ ಅನಕ್ಷೆ ಇನ್ನೂ ಬಡತನ ಎಷ್ಟಿದೆ ಜಮೀನಿದೆಯಾ ಇಲ್ಲವಾ ನಿರುದ್ಯೋಗಿಗಳಾಗಿದೆಯಾ ಇಲ್ಲವಾ ಅಂತ ಗೊತ್ತಾಗಬೇಕಾ ಬೇಡ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗಬೇಕಾ ಬೇಡ ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಕೇಂದ್ರದ ಮಂತ್ರಿ ಆಗಿದ್ದಾರೆ ಇಷ್ಟು ಗೊತ್ತಾಗಲ್ಲ ಅಂದರೆ ಹೇಗೆ ಈಗ ಜಾತಿ ಒಡೆಯಿದೆ ಹೆಂಗೆ ಹೆಂಗೆ ನಾವು ಹೇಳಪ್ಪ ನಿಮ್ ನೀವು ನಿಮ್ ಪ್ರಕಾರ ನಾವೇ ಜಾತಿ ಒಡ ಅವ್ರು ಹೇಳದ್ ಬೇಡಪ್ಪ ನೀ ಹೇಳ ಅವ್ರು ಹೇಳಿದ್ರೆ ಈ ತರ ಜಾತಿ ಹೊಡೀತಾ ಇದಾರೆ ಅದೆಲ್ಲ ತಗದಾಕ್ಬಿಟ್ಟದಲ್ಲ ಈಗ ನೀನು ಕನ್ವರ್ಟ್ ಬ್ರಾಹ್ಮಣ ಇದೀಯ ಕನ್ವರ್ಟ್ ಆಗ್ಬಿಡ್ತೀಯ ಹ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕಂಡ ನಾನೇನ್ ಮಾಡ್ಲಿ ಏ ಕೇಳಪ್ಪ ಇಲ್ಲಿ ಸರ್ಕಾರ ಆಪ್ಷನ್ ಕೊಟ್ಟಿರೋದಲ್ರಿ ಇರೋದು ಹಿಂದೆ ಇದ್ದ ಹಿಂದೆ ಬರದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು ಕಾಂತರಾಜ ವರದಿ ಇತ್ತಲ್ಲ ಅದ್ರಲ್ಲಿ ಬರೀಸಿದ್ರು ಇವೆಲ್ಲ ಈಗ ಒಕ್ಲಿಗ ಲಿಂಗ ಕ್ರಿಶ್ಚಿಯನ್ನು ಲಿಂಗಾಯತ್ ಕ್ರಿಶ್ಚಿಯನ್ನು ಕುರುಬ ಕ್ರಿಶ್ಚಿಯನ್ನು ದಲಿತ ಕ್ರಿಶ್ಚಿಯನ್ನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕಂಡ್ರೆ ನಾವು ಜವಾಬ್ದಾರ ಅವರೇ ಹೇಳಿ ಬರ್ಕೊಂಡಿರೋದು ಈಗ ನಾವು ತೆಗೆದಾಕಿದೀವಿ ನಂಬರ್ ಒನ್ ಅದ ನಾನಂದ್ರೆ ಆಯೋಗ ತೆಗೆದಾಕಿದೆ ಈಗ ನೀ ಏನ್ ಹೇಳ್ತೀಯ ಅದನ್ನ ಬರ್ಕತ್ತೀವಿ ನಾವು ನೀನು ಒಕ್ಕಲಿಗ ಅಂತ ಹೇಳ್ತೀಯಾ ಬ್ರಾಹ್ಮಣ ಅಂತ ಹೇಳ್ತೀಯ ಕ್ರಿಶ್ಚಿಯನ್ ಅಂತ ಹೇಳ್ತೀಯ ಲಿಂಗಾಯತ ಅಂತ ಹೇಳ್ತೀಯ ಬರ್ಕತ್ತೀವಿ ನೀವು ಬರ್ಕತ್ತೀವಿ ಜಾತಿ ಹಾ ಎಲ್ಲಪ್ಪ ನೀನು ಹೇಳೋದು ನೀನು ಅರ್ಥ ಆಯ್ತಾ ಈಗ ನೀವು ಹೇಳೋದ್ ಬರ್ಕತ್ತೀವಿ ಜಾತಿ ಒಡೆಯದ ಹೆಂಗೆ ಸಿ ರಾಜಕೀಯವಾಗಿ ಏನಾದ್ರು ಹೇಳೋದು ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು ಈಗ ನೀನೇ ದಾರಿ ತಪ್ಪಿಬಿಟ್ಟಿದೀಯಾ ಹೌದು ಮತ್ತೆ ಪ್ರಶ್ನೆ ಕೇಳ್ತಾ ಇದೀಯಲ್ಲ

ನೀರಿಯಪ್ಪ ನನ್ಗೆ ಅರ್ಥ ಆಗಿದ್ದೀವಿ ಓಲಿ ನಾವು ಜಾತಿ ಹೊಡಿತಾ ಇದೀವ ಹಂಗ ದಯ ಮಾಡಿ ಬರೀರಿ ಜಾತಿ ಹೊಡಿತಾ ಇಲ್ಲ ಅಂತ ಬನ್ನಿ ಅಶೋಕ ಅವ್ರ ಪಾಪ ಏನೂ ಗೊತ್ತಿಲ್ಲ ಏನೋ ಆರ್ ಎಸ್ ಎಸ್ನವ್ರು ಮಾತಾಡ್ತಾರೆ ವಿಪಕ್ಷ ನಾಯಕ ಇರ್ಬೋದಪ್ಪ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟದು ಮಾತಾಡೋದು ಅವರೇ ಹೇಳ್ಕೊಡೋದು ದಿನ ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ

ಬಿ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದಾರೆ ಗೃಹ ಪ್ರವೇಶ ಇನ್ನೂ ಡಿಸೆಂಬರ್ ಮಾಡ್ತೀವಿ ಇನ್ನೂ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದ್ಮೇಲೆ ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗುದು ಮತ್ತೆ ಇನ್ನೀಲಿ ಶಿಫ್ಟ್ ಇದು ಮರುಸ್ವಾಮಿ ಮನೆ ಇದು ಮರುಸ್ವಾಮಿ ಮನೆ ಏ ಕೇಳಪ್ಪ ಇಲ್ಲಿ ಇದು ಮರುಸ್ವಾಮಿ ಮನೆ ಹಾ ನಾನು ನೀವು ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ ನೀನು ಹೇಳ್ತಾ ಇದ್ದೀನಿ ಗೊತ್ತ ನಿಂಗೆ ಹೋಗಿ ಮರುಸ್ವಾಮಿ ಮನೆ ಅಂತ ಗೊತ್ತ ನನಗೆ ಊಟ ಹಾಕೋನು ಅವನೇ ಅನ್ನದಾತ ನನಗೆ ನಮ್ ಬಂದ್ ನಾನು ಬಂದ್ರೆ ನಮ್ಮ ಸ್ನೇಹಿತರು ಬಂದ್ರೆ ನಮ್ಮ ಮಗ ಬಂದ್ರೆ ಎಲ್ಲರೂ ಊಟ ಹಾಕೋನು ಅವನೇ

ಮನೆಯವರು ಅಷ್ಟೇ ಪೂಜೆ ಮಾಡೋದು ಇಲ್ಲ ನೀವು ಬಂದ್ರು ಬೇಡ ಅಂದ್ಬಿಟ್ಟು